ಒಂದು ತಿಳ್ಕೊಳ್ಳಿ, ಕಳೆ ಏನಪ್ಪ ಅಂದರೆ ಇದು ಭಾಳ ಸತ್ಯವಾದ ಭೂಮಿಗೆ ಬೇಕಾದಂಥ ಮಾತು. ಇದೇನಪ್ಪ ಅಂದರೆ ಭೂಮಿಗೆ ಕಳೆಗಳು ಮಕ್ಕಳಿದ್ದಂಗೆ, ಪುತ್ರರು. ಭೂಮಿಯ ಪುತ್ರರು ಯಾರು?
ಕಳೆ ಇದ್ರೆ ಎರೆಹುಳು ಬೀಳುತ್ತೆ ಸರ್.
ಭೂಮಿಯ ಪುತ್ರರು ಯಾರು? ಕಳೆಗಳು.
ಕಳೆಗಳು ಭೂಮಿಯ
ನಮ್ಮ ತಾಯಿಯ ಬೇಡಿಕೆಯನ್ನು ಈಡೇರಿಸೋದು, ಅವಳಿಗೆ ವಯಸ್ಸಾದ ಮೇಲೆ ಮುಪ್ಪಾದ ಮೇಲೆ ಬೇಡಿಕೆಯನ್ನು ಈಡೇರಿಸೋ ಕರ್ತವ್ಯ ಯಾರ್ದು?
ಮಕ್ಕಳು.
ಮಕ್ಕಳು ನಮ್ಮದು. ಭೂಮಿಯಲ್ಲಿ ನಾವು ಮಾಡಿರುವಂಥ ದೌರ್ಜನ್ಯ ದಬ್ಬಾಳಿಕೆಯನ್ನು ನಿಯಂತ್ರಣ ಮಾಡೋಕ್ಕೆ ಕಳೆಗಳು ಹುಟ್ಟಿ ಅದನ್ನ ರೀಫಿಲ್ ಮಾಡೋದು. ನಿಮ್ಗೆಲ್ಲ ಕಳೆ, ನಾನು 10 ಕಳೆ ಕಿತ್ಕೊಡ್ತೀನಪ್ಪ, ನೀವು ನಟ್ಟು ತೋರಿಸ್ಬಿಡಿ ನಿಮ್ಮ ಜಮೀನಲ್ಲಿ.
ಹುಟ್ಟುತ್ತಾ ಅಂತ.
ಹುಟ್ಟಲ್ಲ ಅದು, ಬರಲ್ಲ ಅದು.
ಮತ್ತು ಇಲ್ಲಿ ಯಾಕೆ ಬರ್ತದೆ? ಇಲ್ಲಿಯ ನ್ಯೂಟ್ರಿಷನ್ನ ಕೊರತೆಯನ್ನು ನೀಗ್ಸೋಕ್ಕೆ ಅದು ಹುಟ್ಟೋದು. ಈಗ ಕಾಂಗ್ರೆಸ್ ಗಿಡ ನೀವು ಬಿಟ್ಬಿಡಿ, ಕಾಂಗ್ರೆಸ್ ಗಿಡ ಸ್ವಲ್ಪ ದಿನ ಅಲ್ಲಿ ಆದಮೇಲೆ ಅದನ್ನು ಅಲ್ಲಿ ನಿಯಂತ್ರಣ ಆಗ್ತದೆ. ಅದೇ ಕಾಂಗ್ರೆಸ್ ಗಿಡನ ಕಿತ್ತೊಂದು ಡ್ರಮ್ಮಲ್ಲಿ ಕೊಳೆ ಹಾಕ್ಬಿಟ್ಟು ಜಮೀನಿಗೆ ಹಾಕಿ ಎಂಥ ಬೆಳೆ ಗೊತ್ತಾ ಅದು? ಎಲ್ಲ ಗಿಡ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ?
ಹ್ಞೂ
ಕಾಂಗ್ರೆಸ್ ಗಿಡ ದನ ತಿನ್ನಲ್ಲ, ಸ್ಪ್ರೇ ಮಾಡಿ.
ಸ್ಪ್ರೇ ಸ್ಪ್ರೇ ಮಾಡೋದು.
ಮತ್ತು ಒಳ್ಳೆ ಗ್ರೋ ಪ್ರಮೋಟರ್ ಅದು.
ಹ್ಞೂ.
ಉಗ್ನಿ ಅಂಬು, ಎಕ್ಕದೆಲೆ ಇವೆಲ್ಲ ಒಂದು ಭೂಮಿಗೆ ತುಂಬ ಬೇಕಾಗಿದ್ದು. ಈ ಕಳೆಯನ್ನು ಅದೇನು ಮಾಡಿದ್ರೆ ಭೂಮಿಗೆ ಭಾಷೆ ಕೊಟ್ಟಿದೆ. ಅದೇನೆಂದರೆ ನಿನ್ನ ನೀವು ಇದು ಕೊರತೆಯನ್ನು ನಾನು ನೀಗಿಸ್ತೀನಿ, ಅಲ್ಲಿ ಹುಡ್ತಾರೆ. ಮತ್ತು ಕಳೆಯನ್ನು ನೀವು ನಿಯಂತ್ರಣ ಮಾಡಬೇಕಂದ್ರೆ ನಿಮ್ಗೆ ಒಂದೇ ಒಂದು ದಾರಿ, ಹುರುಳಿಯನ್ನು ಹಾಕೋದು. ಹುರುಳಿ ಇದೆಯಲ್ಲ, ಹುರುಳಿ ಹಾಕ್ಕೊಳ್ಳಿ, ಕಳೆ ನಿಯಂತ್ರಣ ಆಗ್ತದೆ. ಇಲ್ಲ ತಿರ್ಗಾಡೋ ದಾರಿ ಬಿಟ್ಕೊಳ್ಳಿ. ನಾನು ಮುಂದೆ ಅಲ್ಲಿ ತೋಟ ಕರ್ಕೊಂಡು ಹೋಗ್ತೀನಿ. ಎಲ್ಲ ತೋಟದ ಒಳಗಡೆ ಎಲ್ಲ ನಮ್ಗೇನು ಕೆಲಸ ಇರ್ತದೆ? ತಿರ್ಗಾಡೋ ದಾರಿ ಒಂದು ಚೆನ್ನಾಗಿದ್ರೆ ಸಾಕು, ಬಾಕಿ ಅದನ್ನ ಬಿಟ್ಬಿಡಿ. ತೆಂಗಿನಕಾಯಿ ಬಿದ್ದಿದ್ದು 6 ತಿಂಗಳಾದ್ಮೇಲೆ ಹಾಕೊಳ್ಳಿ, ಒಂದು ವರ್ಷ ಕಳೆದ್ಮೇಲೆ ನಾವು ತೆಂಗಿನಕಾಯಿ ಹಾಕೋಬೋದು, ತೊಂದರೆ ಏನಿಲ್ಲ. ನಮಗೇನು ಅರ್ಜೆಂಟ್ ಎಳ್ನೀರು ಕೀಳಬೇಕು ಅಂತ.